Garuda Express, an international courier service.
ಅದೃಷ್ಟ ನಿಮ್ದಾಗ್ಬೇಕು ಅಂದ್ರೆ ಮಲಗೋ ಮುನ್ನ ಈ ಕೆಲಸಗಳನ್ನ ನಾವು ದಿನನಿತ್ಯ ಮಾಡ್ಲೇಬೇಕು. ಅದು ಹೇಗೆ ಅಂತೀರಾ? ಹೌದು, ಅದೃಷ್ಟ ನಮ್ ಜೊತೆಗಿರ್ಬೇಕು, ನಮ್ಮನ್ನ ಸುಖಮಯ ಜೀವನಕ್ಕೆ ಅದು ನಾಂದಿ ಹಾಡ್ಬೇಕು ಅಂದ್ರೆ ನಾವು ಪ್ರತಿನಿತ್ಯ ಮಲಗೋ ಮುನ್ನ ಈ ಕೆಲಸಗಳನ್ನ ತಪ್ಪದೆ ಮಾಡ್ಲೇಬೇಕು. ನಮ್ಮ ನಿತ್ಯದ ಬದುಕಿನಲ್ಲಿ ನಿದ್ದೆಗೆ ಅತ್ಯಂತ ಮಹತ್ವ ಇದೆ. ದಿನನಿತ್ಯ ಬಳಲಿದ ದೇಹಕ್ಕೆ ನಿದ್ದೆ ಅತ್ಯವಶ್ಯಕ. ಮಾರನೇ ದಿನದ ಎಲ್ಲಾ ಕೆಲಸಗಳಿಗೂ ನಮ್ಮ ದೇಹದಲ್ಲಿ ನಿದ್ದೆಯಿಂದಲೇ ಚೈತನ್ಯ ತುಂಬಿಕೊಂಡ್ ಬರುತ್ತೆ. ಆದ್ರೆ ನಿದ್ದೆ ಮಾಡುವ ಸಮಯದಲ್ಲಿ ನಾವು ಮಾಡುವ ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ಕೆಲಸಗಳು ನಮ್ಮನ್ನ ಅದೃಷ್ಟದ ಹಾದಿಗೆ ಕರೆದೊಯ್ಯುತ್ತವೆ. ಜೊತೆಗೆ ನಿದ್ದೆ ಮಾಡಲು ಕೂಡ ಸಹಕರಿಸಿ ನಮ್ಮ ಶರೀರಕ್ಕೆ ವಿಶ್ರಾಂತಿ, ದೇಹಕ್ಕೆ ಆರೋಗ್ಯ ಇವೆಲ್ಲವನ್ನು ಒದಗಿಸುತ್ತವೆ. ಇನ್ನು ಮಲಗೋ ಮುನ್ನ ಚಿಕ್ಕ ಪೌಚ್ ಒಂದರಲ್ಲಿ ಅಥವಾ ಪಾಕೆಟ್ ಒಂದರಲ್ಲಿ ಸೋಂಪನ್ನ ಹಾಕೊಂಡು ದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಂಡು ನೋಡಿ, ಅದರಿಂದ ನಿಮ್ಗೆ ಕೆಟ್ಟ ಕನಸುಗಳು ನಿಮ್ಮ ಹತ್ತಿರ ಕೂಡ ಸುಳಿಯೋದಿಲ್ವಂತೆ. ಹಾಗೆಯೇ ತಾಮ್ರದ ತಂಬಿಗೆಯೊಂದರಲ್ಲಿ ನೀವು ನೀರನ್ನ ತುಂಬಿಕೊಂಡು ನಿಮ್ಮ ತಲೆಯ ಸಮೀಪದಲ್ಲಿ ಇಟ್ಕೊಂಡು ಮಲಗಿ ಮರುದಿನ ಬೆಳಿಗ್ಗೆ ಎದ್ದು ಆ ನೀರನ್ನ ಗಿಡಗಳಿಗೆ ಹಾಕಿದ್ರೆ ಅದೃಷ್ಟ ನಿಮ್ಮ ಹಿಂದೆಯೇ ಬರುತ್ತದಂತೆ, ನಿಮ್ಮದೇ ಆಗುತ್ತದಂತೆ. ಅಂತೆಯೇ ಮಲಗುವ ಮುನ್ನ ಒಳ್ಳೊಳ್ಳೆ ಪುಸ್ತಕಗಳನ್ನ ಓದುವ ಹವ್ಯಾಸ ಬೆಳೆಸ್ಕೊಳ್ಬೇಕು. ಇದು ಹಿರಿಯರು ಕೂಡ ಹೇಳ್ತಾರೆ, ಮಲಗೋ ಮುನ್ನ ಒಳ್ಳೊಳ್ಳೆ ಪುಸ್ತಕಗಳನ್ನ ಓದುವ ಹವ್ಯಾಸ ಇಟ್ಕೊಂಡ್ರೆ ಅದರಿಂದ ನಮಗೆ ಮಾನಸಿಕವಾದ ಒತ್ತಡ ಕಡಿಮೆ ಆಗುತ್ತಂತೆ. ಯಾವಾಗಲೂ ಪೂರ್ವ ದಿಕ್ಕಿಗೆ ತಲೆ ಇಟ್ಟು ಮಲಗಿಕೊಳ್ಬೇಕು, ಆಗ ನೆಮ್ಮದಿಯ ನಿದ್ದೆ ಹಾಗೂ ಸುಖಮಯ ನಿದ್ದೆ ನಿಮ್ಮದಾಗುತ್ತದಂತೆ. ಇತ್ತೀಚೆಗೆ ನಾವು ನೋಡ್ತೀವಿ, ಮಲಗೋ ಮುನ್ನ ನಮ್ಮ ಮೊಬೈಲ್ ನಮ್ಮ ತಲೆ ಹತ್ರನೇ ಇರುತ್ತೆ. ಆದ್ರೆ ಮಲಗೋ ಮುನ್ನ ನಿಮ್ಮ ಮೊಬೈಲ್ ಸ್ವಿಚ್ ಆಫ್ ಮಾಡಿ 10 ನಿಮಿಷ ಧ್ಯಾನ ಮಾಡಿ ನೋಡಿ, ಯಾವುದೆಲ್ಲ ಚಮತ್ಕಾರಗಳು ಆಗುತ್ತೆ ಅಂತ. ಹೌದು, ನಿಮ್ಮ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡಿ 10 ನಿಮಿಷ ಧ್ಯಾನ ಮಾಡಿಕೊಂಡು ಇದರಿಂದ ನಿಮ್ಮ ಏಕಾಗ್ರತೆ ಮತ್ತು ಮೆದುಳಿನ ಶಕ್ತಿ ದ್ವಿಗುಣೀಕೃತವಾಗುತ್ತಂತೆ. ನಿಮ್ಮ ಸುತ್ತಮುತ್ತ ಇರುವ ಯಶಸ್ವಿ ವ್ಯಕ್ತಿಗಳೆಲ್ಲ ನಿಮ್ಮನ್ನ ಅಳವಡಿಸಿಕೊಂಡು ಮುಂದೆ ಸಾಗುವಂತೆ ಮಾಡ್ತಾರಂತೆ. ಹಾಗೆಯೇ ಬಿಸಿ ನೀರಿನಿಂದ ನಿಮ್ಮ ಪಾದಗಳನ್ನ ತೊಳೆದುಕೊಳ್ಳಿ. ನಂತರ ಅದಕ್ಕೆ ಕೊಬ್ಬರಿ ಎಣ್ಣೆಯನ್ನ ಕರ್ಪೂರ ಮಿಕ್ಸ್ ಮಾಡಿಕೊಂಡು ಹಿಮ್ಮಡಿಗಳಿಗೆ ಹಚ್ಚಿಕೊಳ್ಳಿ. ಹೀಗೆ ಮಾಡೋದ್ರಿಂದ ನಿಮ್ ನಿದ್ದೆಗೆ ಯಾವುದೇ ಭಂಗ ಬರೋದಿಲ್ಲ, ಮತ್ತೆ ಮತ್ತೆ ಎಚ್ಚರಿಕೆ ಆಗೋದಿಲ್ಲ, ಸುಖಮಯವಾದ ನಿದ್ರೆ ನಿಮ್ಮದಾಗುತ್ತದೆ. ಮತ್ತೊಂದು ಟಿಪ್ ಕೂಡ ಇದೆ. ಅದೇನಪ್ಪಾ ಅಂದ್ರೆ ಮಲಗೋ ಮುನ್ನ 1 ಕಿಲೋಮೀಟರ್ ವಾಕ್ ಮಾಡೋದು ಉತ್ತಮ ಅಂತ ಹೇಳ್ತಾರೆ ತಜ್ಞರು. ಹೌದು, 15 ನಿಮಿಷಗಳ ಕಾಲ ನಡೆದಾಡಿದ್ರೆ ನಿಮಗೆ ಬೇಗ ನಿದ್ದೆ ಆವರಿಸಿಕೊಳ್ಳುತ್ತದೆ. ಸಾಧ್ಯವಾದಲ್ಲಿ ಮಲಗೋ ಮುನ್ನ ವಿಷ್ಣು ಮಂತ್ರವನ್ನ ಜಪಿಸಿಕೊಳ್ಳಿ, ಇಲ್ಲವೇ ರಾಮ ಮಂತ್ರವನ್ನ ಜಪಿಸಿಕೊಳ್ಳಿ, ಇಲ್ಲವೇ ನಿಮ್ಮ ಇಷ್ಟ ದೇವತಾ ಮಂತ್ರವನ್ನ ಮನನ ಮಾಡಿಕೊಂಡು ಜಪಿಸಿಕೊಂಡು ಮಲಗಿದ್ರೆ ಸುಖಮಯ ನಿದ್ರೆ, ಒಳ್ಳೊಳ್ಳೆ ಕನಸುಗಳು ನಿಮ್ಮದಾಗಿ ಬರುತ್ತೆ. ಹಾಗೆಯೇ ಅದೃಷ್ಟ ಕೂಡ ನಿಮ್ಮೊಂದಿಗೆ ನಿಮ್ಮನ್ನು ಹಿಂಬಾಲಿಸಿಕೊಂಡು ಬಂದ್ಬಿಡುತ್ತೆ. ಹೀಗೆ ಸುಲಭವಾದ ಅನೇಕಾನೇಕ ಮಾರ್ಗಗಳನ್ನ ನಮ್ಮ ಹಿರಿಯರು ಹಾಕಿಕೊಟ್ಟಿದ್ದಾರೆ. ಆ ಮಾರ್ಗದಲ್ಲಿ ನಾವು ನಡೆದ್ರೆ ನಮ್ಮ ಜೀವನ ಯಾವುದೇ ಒತ್ತಡಕ್ಕೂ ಸಿಲ್ಕೋದಿಲ್ಲ, ಯಾವ ರೀತಿಯ ತೊಂದರೆಗೂ ಸಿಲ್ಕೋದಿಲ್ಲ, ಅದೃಷ್ಟ ನಿಜವಾಗ್ಲೂ ನಮ್ಮದೇ ಆಗುತ್ತೆ. ಹಾಗಿರುವಾಗ ನಾವು ಈ ಕೆಲವು ಟಿಪ್ಸ್ ಗಳನ್ನ ಪಾಲಿಸಿದ್ರೆ ತೊಂದರೆ ಏನೂ ಇಲ್ವಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.